ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಮುಂಬರುವ 2026 ವರ್ಷ ಭವಿಷ್ಯ ಹೇಗಿರುತ್ತದೆ ಎಂದು ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಓಂ ಶನಿದೇವ ಎಂದು ತಪ್ಪದೆ ಕಮೆಂಟ್ ಮಾಡಿ. ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಮತ್ತು ನಮ್ಮ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಸಿಂಹ ರಾಶಿಗೆ ಶಕ್ತಿ, ಪ್ರಗತಿ, ಯಶಸ್ಸು ಮತ್ತು ಸಮಾಜದಲ್ಲಿ ಗೌರವ ಹೆಚ್ಚುವ ವರ್ಷ. ಈ ವರ್ಷ ಗ್ರಹ ಚಕ್ರದಲ್ಲಿ ಸೂರ್ಯ, ಗುರು ಮತ್ತು ಶುಕ್ರ ನಿಮ್ಮ ಪರವಾಗಿ ಕೆಲಸ ಮಾಡುವ ಕಾರಣ ಜೀವನದ ಹಲವಾರು ಕ್ಷೇತ್ರಗಳಲ್ಲಿ ಬದಲಾವಣೆಗಳು ಬರುತ್ತವೆ. 2026ನೇ ವರ್ಷ ಸಿಂಹ ರಾಶಿಯವರಿಗೆ ಶಕ್ತಿಯ ಒಳ್ಳೆಯ ಬದಲಾವಣೆಗಳು ಸಿಗುವ ಸಮಯ ಮತ್ತು ಗೌರವದ ವರ್ಷ. ಕೆಲಸದ ಕ್ಷೇತ್ರದಲ್ಲಿ ನಿಮ್ಮ ನಾಯಕತ್ವದ ಗುಣಗಳು ಸ್ಪಷ್ಟವಾಗಿ ಹೊರಹೊಮ್ಮುವ ವರ್ಷ ಇದಾಗಿರುತ್ತದೆ. ಈ ಒಂದು ಹೊಸ ವರ್ಷ, ಹೊಸ ಜೀವನದ ಆರಂಭವಾದ ಜನವರಿ ಮೊದಲ ವಾರದಿಂದಲೇ ನಿಮ್ಮ ಮೇಲೆ ಬರುವಂತಹ ಒತ್ತಡಗಳು ಕಡಿಮೆ ಆಗ್ತಾ ಹೋಗುತ್ತೆ. ನಿಮ್ಮ ಆಲೋಚನೆ ಹಾಗೂ ನಿರ್ಧಾರಗಳಿಗೆ ಮೌಲ್ಯ ಹೆಚ್ಚಾಗುತ್ತದೆ. ನೀವು ಯಾವ ಕ್ಷೇತ್ರದಲ್ಲೇ ಇದ್ರೂ ಸರಿನೇ, ಕಚೇರಿ ಕೆಲಸ, ಸರ್ಕಾರಿ ಸಂಸ್ಥೆ, ಬ್ಯಾಂಕ್, ಇಂಜಿನಿಯರಿಂಗ್, ಶಿಕ್ಷಣ, ವೈದ್ಯಕೀಯ ಅಥವಾ ಆಡಳಿತ ಎಲ್ಲೇ ಇದ್ರೂ ಕೂಡ ನಿಮ್ಮ ಮಾತಿಗೆ ತೂಕ ಸಿಗಲು ಶುರುವಾಗುತ್ತೆ. ವಿಶೇಷವಾಗಿ ಮಾರ್ಚ್ ತಿಂಗಳಲ್ಲಿ ಜುಲೈವರೆಗೆ ಕೆಲಸದ ಜವಾಬ್ದಾರಿ ಹೆಚ್ಚುತ್ತದೆ. ಹುದ್ದೆಯ ಏರಿಕೆ ಬರುವ ಸೂಚನೆಗಳು ಕಂಡು ಬರ್ತಾ ಇದೆ. ಉನ್ನತ ಹುದ್ದೆಯ ಜನರು ನಿಮ್ಮ ಕೆಲಸವನ್ನ ಮೆಚ್ಚಿಕೊಳ್ತಾರೆ. ಈ ವರ್ಷ ನಿಮ್ಮಲ್ಲಿರುವ ಜ್ಞಾನ, ಅನುಭವ ಮತ್ತು ಆತ್ಮಸ್ಥೈರ್ಯ ಎರಡನ್ನೂ ಕೂಡ ನಿಮ್ಮನ್ನ ಒಂದು ಹೆಜ್ಜೆ ಮುಂದಕ್ಕೆ ಕೊಂಡೊಯ್ಯುತ್ತವೆ. ಇಂದಿನ ವರ್ಷದಲ್ಲಿ ಬಂದಿದ್ದ ಕೆಲಸದ ಅಡಚಣೆಗಳು ಕ್ರಮೇಣವಾಗಿ ಕಡಿಮೆ ಆಗುತ್ತೆ. ಹೊಸ ಪ್ರಾಜೆಕ್ಟ್ಗಳ ಜವಾಬ್ದಾರಿ ನಿಮಗೆ ಬರಲು ಸಾಧ್ಯವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಸೂರ್ಯ ಮತ್ತು ಗುರುವಿನ ಪ್ರಭಾವದಿಂದಾಗಿ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಹೋಗುತ್ತೆ. ಕೆಲಸ ಬದಲಾಯಿಸಲು ಯೋಚನೆ ಮಾಡ್ತಾ ಇದ್ರೆ ಮಾರ್ಚ್, ಏಪ್ರಿಲ್ ಮತ್ತು ಆಗಸ್ಟ್, ಸೆಪ್ಟೆಂಬರ್ ಶ್ರೇಷ್ಠ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅಂತಾರಾಷ್ಟ್ರೀಯ ಕಂಪನಿಗಳು, MNC ಕಂಪನಿಗಳು, ದೊಡ್ಡ ಸಂಸ್ಥೆಗಳು ನಿಮ್ಮ ರೆಸ್ಯೂಮ್ ನೋಡಿ ಗೌರವ ನೀಡುವ ಯೋಗ ಕೂಡ ಕೂಡಿ ಬರ್ತಾ ಇದೆ. ಕೆಲಸದ ಸ್ಥಳದಲ್ಲಿ ನಿಮ್ಮ ಸಂಗಡ ಕೆಲಸ ಮಾಡುವವರೊಂದಿಗೆ ಸಂಬಂಧ ಸುಧಾರಣೆಯಾಗುತ್ತೆ. ಯಾವುದೇ ಕಾರಣಕ್ಕೂ 2026 ನಿಮ್ಮ ಯಾವುದೇ ಗ್ರೋತನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗೋಕೆ ಸಂದರ್ಭ ಉತ್ತಮ ವಿಶೇಷವಾಗಿರುತ್ತದೆ. ಈ ಸಮಯದಲ್ಲಿ ನಿಮ್ಮ ಕೆರಿಯರ್ ಗ್ರೋತ್ ಉತ್ತಮವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಎಲ್ಲ ರೀತಿಯ ಕಷ್ಟಗಳಿಂದ ಹೊರಬರುವಂತಹ ನೆಮ್ಮದಿಯನ್ನು ಕಂಡುಕೊಳ್ಳುವ ಸಮಯ ಆಗಿರುತ್ತೆ. 2026ರಲ್ಲಿ ಸಿಂಹ ರಾಶಿಗೆ ಹಣಕಾಸು ಭಾಗದಲ್ಲಿ ಉತ್ತಮವಾದ ಬೆಳವಣಿಗೆಯನ್ನು ಕಂಡುಕೊಳ್ಳಬಹುದು. ವರ್ಷಾರಂಭದಲ್ಲಿ ಹಣದ ಹಿನ್ನಡೆ ಇರುವಂತೆಯೇ ಫೆಬ್ರವರಿ ಅಥವಾ ನಿಮ್ಮ ನಂತರದ ದಿನಗಳಲ್ಲಿ ನಿಮ್ಮ ಧನಾಗಮನದ ಮಾರ್ಗ ವಿಶಾಲವಾಗ್ತಾ ಹೋಗುತ್ತೆ. ಹಳೆಯ ಹೂಡಿಕೆಗಳಿಂದ ಲಾಭ ಸಿಗುತ್ತೆ. ಹಲವು ಕಡೆಗಳಿಂದ ಆದಾಯ ಪ್ರವಾಹ ಸಿಗ್ತಾ ಹೋಗುತ್ತೆ.
ಇನ್ನು ಹಲವಾರು ಕಡೆಗಳಿಂದ ಆದಾಯದ ಪ್ರಮಾಣ ಹೆಚ್ಚಿಗೆ ಆಗೋದ್ರಿಂದ ಕೆಲಸದ ವೇತನ, ಹೂಡಿಕೆಯ ಲಾಭ, ಬೋನಸ್, ವ್ಯವಹಾರದಲ್ಲಿ ಬಂದಿರುವ ಲಾಭ ಇತ್ಯಾದಿ ಜೂನ್ ಸೆಪ್ಟೆಂಬರ್ ನಡುವಿನ 4 ತಿಂಗಳುಗಳಲ್ಲಿ ಅನಿರೀಕ್ಷಿತ ಹಣದ ಲಾಭ ಸಿಗುತ್ತದೆ. ಇದು ತುಂಬ ಸಾಧ್ಯತೆ ಹೆಚ್ಚಾಗಿರೋದ್ರಿಂದ ಮನೆಗೆ ಯಾರಾದರೂ ಬಾಕಿ ಇಟ್ಟಿದ್ದ ಹಣ ವಾಪಸ್ ಸಿಗಬಹುದು. ಯಾವುದೇ ಕಾನೂನಿನ ವಿವಾದಗಳು ಹಣ ಬರುವ ಸಾಧ್ಯತೆ ಅಥವಾ ಹಿಂದಿನಿಂದ ಬಾಕಿ ಉಳಿದಿದ್ದ ಹಣ ನಿರೀಕ್ಷೆ ಇಲ್ಲದೆ ಮರಳಿ ಬರುವಂತಹ ಅವಧಿ ಇದಾಗಿರುತ್ತದೆ. ಹೂಡಿಕೆ ಮಾಡಲು 2026 ಅತ್ಯಂತ ಶುಭ ಸಮಯ. ಈ ಒಂದು ಸಮಯ ಮಂಗಳಕರವಾದ ವರ್ಷ. ಭೂಮಿ, ಜಮೀನು, ಚಿನ್ನ, ಮೀನುಗಾರಿಕೆ ಸಂಬಂಧ ಉದ್ಯಮ, ಕೃಷಿ ಯಂತ್ರೋಪಕರಣ ಹೂಡಿಕೆ ಮಾಡಿದರೆ ಮುಂದಿನ 2-3 ವರ್ಷಗಳಲ್ಲಿ ದೊಡ್ಡ ಲಾಭವಾಗ್ತಾ ಹೋಗುತ್ತೆ. ಆನ್ಲೈನ್ ಟ್ರೇಡಿಂಗ್, ಮ್ಯೂಚುವಲ್ ಫಂಡ್, SIPಗೆ ಹೊಸದಾಗಿ ಸೇರುವಂತಹ ಜಾಗರೂಕತೆಯಿಂದ ಮುಂದುವರಿಸಬೇಕಾಗುತ್ತೆ. ಲಾಭ ಸಿಗುತ್ತೆ ಸಿಗುತ್ತೆ ನಿಮಗೆ. ಆದರೆ ನೀವು ಹೆಚ್ಚಿನ ಒಂದು ಮುಂಜಾಗ್ರತೆಯನ್ನು ಪಡೆದುಕೊಳ್ಳೋದು ಅತ್ಯುತ್ತಮ. ಒಂದು ವಿಷಯ ಮಾತ್ರ ಗಮನಕ್ಕೆ ತೆಗೆದುಕೊಳ್ಳಿ. ಸ್ನೇಹಿತರು ಅಥವಾ ಅಪರಿಚಿತರ ಸಲಹೆಯನ್ನು ಕೇಳಿ ಹಣ ಹೂಡಿಕೆ ಮಾಡಬೇಡಿ. ಏಕೆಂದರೆ ನಿಮಗೆ ಚೆನ್ನಾಗಿ ತಿಳಿದಿರುವಂತಹ ವ್ಯಕ್ತಿಗಳು, ಮಾರ್ಗದರ್ಶಕರ ಸಹಾಯವನ್ನು ಪಡೆದುಕೊಂಡರೆ ಅತ್ಯುತ್ತಮ. ನೀವು ಪರಿಶೀಲಿಸಿದ ನಂತರ ಹೂಡಿಕೆ ಮಾಡಿದರೆ ಲಾಭ ಖಚಿತವಾಗಿ ಸಿಗ್ತಾ ಹೋಗುತ್ತೆ. 2026ರ ಅಂತ್ಯದ ವೇಳೆಗೆ ನಿಮ್ಮ ಉಳಿತಾಯ ಹಿಂದಿನ 2 ವರ್ಷಗಳಿಂದ ಹೆಚ್ಚಾಗ್ತಾ ಹೋಗುತ್ತೆ. ಏಕೆಂದರೆ ನೀವು ಹಣದಲ್ಲಿ ದೊಡ್ಡ ಸಾಧನೆಯನ್ನು ಮಾಡುವ ಸಾಧ್ಯತೆ ಇದೆ. ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸಬಲ್ಲ ವರ್ಷ ಅಂದರೆ 2026. ಈ ಸಂದರ್ಭ ನಿಮ್ಮ ಕನಸುಗಳನ್ನು ಸಂಪೂರ್ಣವಾಗಿ ನೀವು ನನಸು ಮಾಡಿಕೊಳ್ಳೋಕೆ ಸಾಧ್ಯವಾಗ್ತಾ ಹೋಗುತ್ತೆ. ಇದು ವ್ಯಾಪಾರ ಮಾಡುವ ಸಿಂಹರಾಶಿಯವರಿಗೆ 2026 ಉನ್ನತವಾದ ಅತ್ಯುತ್ತಮವಾದ ವರ್ಷ. ನೀವು ಯಾವುದೇ ಕ್ಷೇತ್ರದಲ್ಲಿ ವ್ಯಾಪಾರ ವ್ಯವಹಾರ ಮಾಡಿಕೊಂಡಿದ್ದರೂ ಕೂಡ ಕಟ್ಟಡ ನಿರ್ಮಾಣ, ಅಕ್ಕಿ, ಹುಲ್ಲು ವ್ಯಾಪಾರ, ಹೋಟೆಲ್, ಟ್ರಾವೆಲ್, ಬಟ್ಟೆ, ದಿನಸಿ, ಹಾಲು ಉತ್ಪನ್ನ, ಆನ್ಲೈನ್ ಶಾಪ್ ಅಥವಾ ವಸ್ತು ಸಾಗಾಟ ಎಲ್ಲೆಡೆ ಕೂಡ ಹೊಸತನದ ಬೆಳಕು ಜನವರಿಯಲ್ಲೇ ಪ್ರಾರಂಭವಾಗುವಂತಹ ಸ್ಥಿತಿ ನಿಮಗೆ ಪ್ರಾರಂಭವಾಗುತ್ತೆ. ಚಂಚಲತೆ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಹೊಸ ಒಪ್ಪಂದಗಳಂತೆ ನಿಮ್ಮ ಕೈ ಹಿಡಿಯುತ್ತವೆ. ಮೇ ಜೂನ್ನಲ್ಲಿ ನಿಮ್ಮ ಮೇಲೆ ಜನರಿಗೆ ನಂಬಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಗ್ರಾಹಕರ ಸಂಖ್ಯೆಯಲ್ಲಿ ಏರಿಕೆ, ಮಾರುಕಟ್ಟೆಯಲ್ಲಿ ನಿಮ್ಮ ವ್ಯಾಪಾರ ವ್ಯವಹಾರ, ಹಣಕಾಸಿನ ವಿಚಾರದಲ್ಲಿ ಖ್ಯಾತಿ ಹೆಚ್ಚಾಗಬಹುದು. ಹಿಂದಿನ ಅಡಚಣೆಗಳು ಪರಿಹಾರವಾಗುತ್ತೆ. ಇವು 2026ರಲ್ಲಿನ ದೊಡ್ಡ ಬದಲಾವಣೆಗಳು ಲಾಭಕ್ಕೆ ಸಾಧ್ಯವಾಗುವ ಸಮಯ. ಇನ್ನು ಪಾರ್ಟ್ನರ್ಶಿಪ್ ಬಿಸ್ನೆಸ್ನಲ್ಲಿ ಕೆಲವು ಜಾಗರೂಕತೆಯಿಂದ ಇರಬೇಕಾಗುತ್ತೆ. ಏಕೆಂದರೆ ಒಳ್ಳೆಯ ಒಂದು ವಿಷಯಗಳನ್ನು ನೀವು ತಿಳಿದುಕೊಂಡಷ್ಟು ನಿಮ್ಮ ಜೀವನದಲ್ಲಿ ಅದ್ಭುತವಾದ ಬದಲಾವಣೆಗಳು ಸಿಗ್ತಾ ಹೋಗುತ್ತೆ. ಯಾರನ್ನು ಕೂಡ ಕುರುಡರಾಗಿ ನಂಬೋದನ್ನು ತಪ್ಪಿಸಬೇಕು. ಒಳ್ಳೆಯ ಸಂಗಾತಿ ಇದ್ದರೆ ದೊಡ್ಡ ಮಟ್ಟದ ಬೆಳವಣಿಗೆಗೆ ಸಾಧ್ಯವಾಗ್ತಾ ಹೋಗುತ್ತೆ. ಇನ್ನು ಇಂಪೋರ್ಟ್ ಎಕ್ಸ್ಪೋರ್ಟ್ನಲ್ಲಿ ಹೊಸ ದೇಶಗಳ ಸಂಪರ್ಕ ಬೆಳೆಯಕ್ಕೆ ಸಿಗ್ತಾ ಹೋಗುತ್ತೆ. ಆನ್ಲೈನ್ ಬಿಸ್ನೆಸ್ ಮಾಡುವಂಥವರು ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚು ಆರ್ಡರ್ಗಳು ಬರಲಾರಂಭಿಸುತ್ತದೆ. ಜಾಹೀರಾತು ಮಾಡಿದರೆ 2026ರಲ್ಲಿ ಅದಕ್ಕೆ ಲಾಭ 2ರಷ್ಟು ಹೆಚ್ಚು ಸಿಗ್ತಾ ಹೋಗೋದ್ರಿಂದ ಗೌರ್ಮೆಂಟ್ ಟೆಂಡರ್ಸ್, ಅಥವಾ ಯಾವುದೇ ಪ್ರಾಜೆಕ್ಟ್ ಅಥವಾ ರೋಡ್ ಕಾಂಟ್ರಾಕ್ಟ್ಗಳಲ್ಲಿ ನಿಮ್ಮ ಹೆಸರು ಬರುತ್ತದೆ. ವರ್ಷಾಂತ್ಯಕ್ಕೆ ನೀವು ಬಹಳಷ್ಟು ಲಾಭವನ್ನು ಕಂಡುಕೊಳ್ತೀರಾ. ವರ್ಷದ ಅಂತ್ಯಕ್ಕೆ ನಿಮ್ಮ ವ್ಯಾಪಾರ ಹಿಂದಿನ ಎಲ್ಲ ವರ್ಷಗಳಿಗಿಂತ ಹೆಚ್ಚು ಲಾಭ ತರುವ ಶಕ್ತಿ ಈ ವರ್ಷಕ್ಕೆ ಇರುತ್ತದೆ. ಸಿಂಹರಾಶಿಯವರ ಪ್ರೀತಿ ಮತ್ತು ಮದುವೆ ಜೀವನಕ್ಕೆ ಸಂಬಂಧಪಟ್ಟಂತೆ 2026 ಒಂದು ವಿಶೇಷವಾಗಿ ಮಂಗಳಕರ ವರ್ಷ. ಕಳೆದ 1-2 ವರ್ಷಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಇದ್ದ ಅಸಮಾಧಾನ, ಎಲ್ಲ ರೀತಿಯ ತೊಂದರೆಗಳು ದೂರವಾಗುತ್ತೆ. ಜಗಳ, ತಣ್ಣನೆಯ ಮಾತುಗಳು ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಪ್ರೀತಿಯಲ್ಲಿ ಇರುವಂಥವರು ತಮ್ಮ ಸಂಗಾತಿಯೊಂದಿಗೆ ಹೆಚ್ಚು ನಿಕಟವಾಗಿರ್ತೀರಾ. ಮಾತು ಮತ್ತು ಕೇಳುವಿಕೆ, ಅವರ ಭಾವನೆಗಳನ್ನು ಗೌರವಿಸುವಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಏಪ್ರಿಲ್ ಮೇ ತಿಂಗಳಲ್ಲಿ ಹೊಸ ಪ್ರೀತಿಯ ಒಡನಾಟ ಆರಂಭವಾಗುವ ಸಾಧ್ಯತೆ ಹೆಚ್ಚಿದೆ. ವಿಶೇಷವಾಗಿ ಸಿಂಗಲ್ ಆಗಿರುವಂಥವರು ಸಿಂಹರಾಶಿಯವರಿಗೆ ಲವ್ ಬಿಗಿನಿಂಗ್ಸ್ ಪೀರಿಯಡ್ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಮದುವೆಗೆ ಬಯಸುವಂಥವರು 2026 ಅಂತ್ಯದಲ್ಲಿ ಅತ್ಯಂತ ಶುಭಕರ ಸಮಯ. Your marriage yoga is very strong ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕುಟುಂಬದ ಒಪ್ಪಿಗೆ, ಮಾತುಕತೆ, ನಿಶ್ಚಿತಾರ್ಥ ಎಲ್ಲವೂ ಸುಲಭವಾಗಿ ನಡೆಯುತ್ತದೆ. ಮದುವೆಗೆ ಅತ್ಯುತ್ತಮ ಸಮಯ ಮೇ, ಜುಲೈ, ಅಕ್ಟೋಬರ್, ಡಿಸೆಂಬರ್. ಮದುವೆಯಾದವರು ಗಂಡಸರ ಉದ್ಯೋಗದ ಏರಿಕೆ, ಹೆಂಗಸರ ಆರೋಗ್ಯ ಸುಧಾರಣೆ, ಮನೆಯ ಸಂತೋಷ, ಎಲ್ಲ ರೀತಿಯ ಕೆಲಸದಲ್ಲೂ ಕೂಡ ಅತ್ಯುತ್ತಮವಾದ ಇಂಪ್ರೂವ್ಮೆಂಟನ್ನು ಕಂಡುಕೊಂಡು ಹೋಗ್ತೀರಾ. 2026 ನಿಮ್ಮ ಸಂಬಂಧಗಳಿಗೆ ಬೆಳಕು ತರುವಂತಹ ವರ್ಷವಾಗಿರುತ್ತೆ. ಹೌದು, ಸಿಂಹ ರಾಶಿಯವರು ಬಹಳಷ್ಟು ಅದೃಷ್ಟವಂತರು. ಆರೋಗ್ಯದ ದೃಷ್ಟಿಯಿಂದ ಕೂಡ 2026 ವರ್ಷ ಸಿಂಹ ರಾಶಿಗೆ ಸಾಮಾನ್ಯವಾಗಿ ಉತ್ತಮ. ನಿಮ್ಮ ಶಕ್ತಿ, ತಾಳ್ಮೆ, ಕೆಲಸದ ಚುರುಕು ಹೆಚ್ಚಾಗ್ತಾ ಹೋಗುತ್ತೆ. ಆದರೆ ಕೆಲಸದ ಒತ್ತಡದಿಂದ ಮಾನಸಿಕ ಒತ್ತಡ ಕೆಲವು ಬಾರಿ ಹೆಚ್ಚಾಗುವ ಸಾಧ್ಯತೆ ಇದೆ. ಸೂರ್ಯನ ಪ್ರಭಾವದಿಂದ ಹೃದಯ, ರಕ್ತದ ಒತ್ತಡ ನಿಯಂತ್ರಣ, ಕಣ್ಣಿನ ಆರೈಕೆ ಅಗತ್ಯ. ಹಳ್ಳಿಯ ವಾತಾವರಣ, ಪರ್ವತ ಪ್ರದೇಶಗಳಿಗೆ ಹೋಗಿ ಸ್ವಲ್ಪ ವಿಶ್ರಾಂತಿಯನ್ನು ತೆಗೆದುಕೊಂಡರೆ ಆರೋಗ್ಯಕ್ಕೆ ಒಳಿತು. ಯೋಗ, ಪ್ರಾಣಾಯಾಮ, ಧ್ಯಾನ ಇವು 2026ರಲ್ಲಿ ನಿಮಗೆ ಅತ್ಯುತ್ತಮ ಪರಿಹಾರಗಳು. ನೀರು ಹೆಚ್ಚು ಕುಡಿಯಬೇಕು. ರಾತ್ರಿ 11 ಗಂಟೆಯ ನಂತರ ನಿದ್ರೆಯನ್ನು ತಪ್ಪಿಸಿಕೊಳ್ಬೇಡಿ. ಬೆಳಗ್ಗೆ 5ರಿಂದ 7 ಗಂಟೆಯ ಮಧ್ಯೆ ವಾಕಿಂಗ್ ಮಾಡಿದರೆ ಉತ್ತಮವಾಗಿರುತ್ತೆ. ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ಈ ವರ್ಷ ನಿಮ್ಮ ಆರೋಗ್ಯದಲ್ಲಿ ದೊಡ್ಡ ಬದಲಾವಣೆಗಳು ಸಿಗ್ತಾ ಹೋಗುತ್ತೆ. ಆದರೆ ದೇಹಕ್ಕೆ ವಿಶ್ರಾಂತಿ ನೀಡಲು ಮರೆಯಬೇಡಿ. 2026ರಲ್ಲಿ ನಿಮ್ಮ ಮನೆಯಲ್ಲೇ ಹೊಸ ಬೆಳವಣಿಗೆಗಳು, ಕುಟುಂಬದಲ್ಲಿ ಸಂತೋಷ, ಶಾಂತಿ, ಐಕ್ಯತೆ ಮತ್ತು ಒಟ್ಟಿಗೆ ಇರುವಿಕೆ ಹೆಚ್ಚಾಗ್ತಾ ಹೋಗುತ್ತೆ. ಮನೆ ಕಟ್ಟುವುದು, ಜಾಗ ಖರೀದಿ, ಮನೆ ಶಿಫ್ಟ್ ಇವುಗಳಲ್ಲಿ ಯಶಸ್ಸು ಕಾಣಬಹುದು. ಮನೆಯ ಹಿರಿಯರ ಆರೋಗ್ಯ ಸುಧಾರಣೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಯಶಸ್ಸು, ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನ ಇವುಗಳಲ್ಲಿ ಯಾವುದಾದರೂ ಸಂಭವಿಸಬಹುದು. ಅದೃಷ್ಟ ಕೂಡ ನಿಮ್ಮ ಬದಿಯಲ್ಲೇ ಇರುತ್ತದೆ. ವಿಶೇಷವಾಗಿ ಜನವರಿ, ಫೆಬ್ರವರಿ ಮತ್ತು ಜೂನ್, ಜುಲೈ ತಿಂಗಳಲ್ಲಿ ನಿಮ್ಮ ಅದೃಷ್ಟ ಅತ್ಯಂತ ಪ್ರಬಲವಾಗಿರುತ್ತೆ. ಈ ಸಮಯ ನೀವು ಮಣ್ಣು ಮುಟ್ಟಿದರೂ ಕೂಡ ಚಿನ್ನವಾಗುತ್ತೆ. ಈ ಸಂದರ್ಭ ಯಾವುದೇ ಕೆಲಸ, ವ್ಯಾಪಾರ ವ್ಯವಹಾರದಲ್ಲಿ ಅತ್ಯಂತ ಹೆಚ್ಚಿನ ಶುಭ ಫಲವನ್ನು ಕಂಡುಕೊಳ್ತಾ ಹೋಗ್ತೀರಾ.
ಶುಭ ಸಂಖ್ಯೆಗಳು 1, 3, 9. ಶುಭ ಬಣ್ಣಗಳು ಕಿತ್ತಳೆ, ಕೆಂಪು, ಬಂಗಾರ. ಈ ರಾಶಿಯವರಿಗೆ ಶುಭ ದಿನಗಳು ಭಾನುವಾರ, ಮಂಗಳವಾರ. ಸೂರ್ಯನಿಗೆ ಪ್ರತಿ ಭಾನುವಾರ ಅರ್ಘ್ಯವನ್ನು ನೀಡಬೇಕು. 2026 ಜನವರಿಯಿಂದಲೇ ನೀವು ಸೂರ್ಯನಿಗೆ ಒಂದು ನಮಸ್ಕಾರವನ್ನು ಅರ್ಪಿಸೋದು, ಅರ್ಘ್ಯವನ್ನು ಅರ್ಪಿಸೋದ್ರಿಂದ ದಾರಿದ್ರ್ಯ ನಿವಾರಣೆ ಆಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ಆರೋಗ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಇನ್ನು ದಾರಿದ್ರ್ಯರಿಗೆ ಅನ್ನದಾನ ಮಾಡೋದು ಅತ್ಯುತ್ತಮ. ಯಾರು ಬಡವರು, ಅವರ ಕೈಯಲ್ಲಿ ಹಣ ಇರೋದಿಲ್ಲ, ಅಂಥವರಿಗೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡೋದ್ರಿಂದ ನಿಮ್ಮ ಜೀವನದ ಕರ್ಮಗಳು ಕಳೆದು ಹೋಗುತ್ತೆ. ಪರಿಸರದಲ್ಲಿ ಸ್ವಚ್ಛತೆಯಲ್ಲಿ ಪಾಲ್ಗೊಳ್ಳುವುದು ಉತ್ತಮವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಶಾಂತಿ, ನೆಮ್ಮದಿಯನ್ನು ಕಂಡುಕೊಳ್ತೀರಾ. 2026ರಲ್ಲಿ ನಿಮ್ಮ ಅದೃಷ್ಟವನ್ನು ಇನ್ನಷ್ಟು ಹೆಚ್ಚಿಸುತ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಸಿಂಹ ರಾಶಿಯವರ ಬಾಳು ಬಂಗಾರವಾಗುತ್ತೆ. ಕಷ್ಟಗಳಿಂದ ಪರಿಹಾರ ಸಿಗ್ತಾ ಹೋಗುತ್ತೆ. 2026 ಜನವರಿಯಿಂದ ಡಿಸೆಂಬರ್ನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ದೊಡ್ಡ ಮಹತ್ತರವಾದ ಬದಲಾವಣೆಗೆ ಕಾದು ಕುಳಿತಿದೆ. ಯಾವುದೇ ಕಾರಣಕ್ಕೂ ಕೆಟ್ಟ ತೊಂದರೆಗಳು ಅಥವಾ ಯಾವುದೇ ಭಯಕ್ಕೆ ಒಳಗಾಗದೆ ಎಲ್ಲವನ್ನ ಸಮಾನವಾಗಿ ನಿರ್ವಹಿಸುವಂತಹ ಸಾಮರ್ಥ್ಯವನ್ನು ಕಂಡುಕೊಳ್ತಾ ಹೋಗ್ತೀರಾ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.